ನಮಸ್ಕಾರ ಗುರು, ಮತ್ತೊಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ತಮ್ಲೈನಲ್ಲಿ ನೋಡಿ ಎಲ್ಲರಿಗೂ ಗೊತ್ತಾಗಿರುತ್ತೆ ಏನು ವಿಡಿಯೋ ಇವತ್ತು ಅಂತ. ನಮ್ಮ ಹರಿಹರದಲ್ಲಿ ಊರಮ್ಮನ ಹಬ್ಬದ ಅದ್ದೂರಿ ತಯಾರಿ ಹೆಂಗಿದೆ ಅಂತ ಈ ವಿಡಿಯೋದಲ್ಲಿ ನೋಡ್ತೀರಾ. ಹರಿಹರ ಸಂಪೂರ್ಣ ಒಂಥರ ಲೈಟಿಂಗ್ಸ್ ಮಯ ಆಗಿಬಿಟ್ಟಿದೆ. ನಾನು ಯಾವ ವರ್ಷವೂ ನೋಡಿರಲಿಲ್ಲ ಈ ರೇಂಜಿಗೆ ರೆಡಿಯಾಗಿರೋದು, ಈ ಥರ ಡೆಕೋರೇಷನ್ ಮಾಡಿರೋದು. ತಾ ನಮ್ಮ ಹರಿಹರ city ಯಿಂದ ಹಿಡಿದು ಒಂದು ಐದು ಕಿಲೋಮೀಟ್ರ್ ಸರೌಂಡಿಂಗ್ ಲೈಟಿಂಗ್ಸ್ ಹಾಕಿದ್ದಾರೆ. ಅದ್ರ ಜೊತೆಗೆ ನಮ್ಮ uramma ದೇವಸ್ಥಾನದ ಮುಂದ್ಗಡೆನೂ ಕೂಡ ಡೆಕೋರೇಷನ್ ಮಾಡ್ತಿದ್ದಾರೆ. ಅದು ಅದ್ಧೂರಿಯಾಗಿರುವಂಥ ತಯಾರಿ ಹೆಂಗಿದೆ ಅಂತ ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ ನಿಮಗೆ ಮಾಹಿತಿ ಸಿ ಗೊತ್ತಾಗುತ್ತೆ. ಆಮೇಲೆ ಊರಮ್ಮನ ಜಾತ್ರಾ ಮಹೋತ್ಸವಕ್ಕೆ ಎಲ್ಲೆಲ್ಲಿ ಯಾವ್ಯಾವ ಥರ ರೆಡಿ ಮಾಡಿದ್ದಾರೆ, ಹರಿಹರದಲ್ಲಿ ಯಾವ್ಯಾವ ದೇವಸ್ಥಾನಗಳಿದೆ, ಅಂದರೆ uramma ತಾಯಿ ಎಲ್ಲೆಲ್ಲಿದೆ, ಮೂಲ ದೇವಸ್ಥಾನ ಯಾವುದು. ಈಗ ನಾನು ತೋರಿಸ್ತಿರೋದು ಏನು ಅಂತಂದರೆ, ನಾನು ಇವಾಗ ಸ್ಟಾ ವೀಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ಸರ್ಕಲ್ ದಾ ಅಂದರೆ ಎಲ್ ಐ ಸಿ ಆಫೀಸ್ ತನಕನೂ ಲೈಟಿಂಗ್ಸ್ ಹಾಕಿದ್ದಾರೆ. ಇದನ್ನು ನೈಟು ಕೂಡ ಒಂದು ವ್ಯೂ ವ್ಯೂ ಕವರ್ ಮಾಡೋಣ. ಸದ್ಯಕ್ಕೆ ಇವಾಗ ಒಂದು ತಯಾರಿ ಹೆಂಗಿರುತ್ತೆ, ತಯಾರಿ ಹೆಂಗೆಂಗಿದೆ ಅದರದ್ದೊಂದು ವಿಡಿಯೋ ತೋರಿಸ್ತೀನಿ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ನಿಮಗೆ ಗೊತ್ತಿರೋಂಗೆ ಈ ಥರ ಲೈಟಿಂಗ್ಸು ಇದೇ ಫಸ್ಟ್ ಟೈಮ್ ನಮ್ಮ ಹರಿಹರದಲ್ಲಿ ಹಾಕಿರೋದು. ಅದು ನಮಗೆ ನೋಡೋಕೆ ಒಂಥರ ಖುಷಿ. ಬಟ್ ನೈಟ್ ಟೈಮು ಕೂಡ ವ್ಯೂ ತೋರಿಸ್ತೀನಿ. ಏನು ಗುರು ಡೇ ಟೈಮ್ ಅಷ್ಟೇ ತೋರಿಸ್ತಿದೆಯಲ್ಲ ಅಂತ ಅನ್ಕೋಬೇಡಿ. ಇದಾದಮೇಲೆ ನೆಕ್ಸ್ಟ್ ವೀಡಿಯೋ ಕೂಡ ನೈಟ್ ಟೈಮಿಂದೇ ಬರುತ್ತೆ, ಯಾಕೆಂದರೆ ಲೈಟಿಂಗ್ ಸಖತ್ತಾಗಿರುತ್ತೆ. ಅದೆಲ್ಲ ಸಂಪೂರ್ಣ ವೀಡಿಯೋ ನನ್ನ ಯೂಟ್ಯೂಬ್ ಚಾನಲ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಸಲ ಹರಿಹರದ ಊರಮ್ಮನ ಹಬ್ಬದಲ್ಲಿ ಹಲವಾರು ವಿಧ ವಿಧವಾಗಿರುವಂಥ ಸ್ಪರ್ಧೆಗಳು ಕೂಡ ಆಗಿದ್ದವು, ಆಗ್ತಾನೂ ಇದ್ದಾವು, ಇನ್ನು ಮುಂದೆನೂ ಇದ್ದಾವು. ಹದಿನೈದನೇ ತಾರೀಕು ಆಮೇಲೆ ಇಲ್ಲಿ ಹ್ಯಾಂಡ್ ಬಿಲ್ ಹಾಕಿರ್ತೀನಿ, ಅದರೊಳಗೆ ಸಂಪೂರ್ಣವಾಗಿರುವಂಥ ಮಾಹಿತಿ ಇರುತ್ತೆ. ಇದರ ನೈಟು ನಾವು ಇದನ್ನೆಲ್ಲ ಎಲ್ಲಿ ನೋಡ್ತಿದ್ವಿ ಅಂದರೆ ಮೈಸೂರಲ್ಲಿ ನೋಡ್ತಿದ್ವಿ ಈ ಥರ ಲೈಟಿಂಗ್ಸ್ ಹಾಕೋದನ್ನ. ಅದು ಈ ಸಲ ನಮ್ಮೂರಲ್ಲೇ ಹಾಕಿದ್ದಾರೆ. ನನಗೆ ಇದನ್ನು ಲೈಟ್ ಆನ್ ಮಾಡಿಲ್ಲ ಇನ್ನು. ಕರೆಕ್ಟಾಗಿ ಎಂಟು ದಿನ ಇದೆ ಊರಮ್ಮನ ಹಬ್ಬ. ನೈಟ್ ಟೈಮ್ ಈ ರೋಡಲ್ಲಿ ಹೋಗೋದೇ ಒಂಥರ ಮಜಾ. ಇಲ್ಲಂತಲ್ಲ, ಹರಿಹರದ ಮೇನ್ ಬೀದಿಗಳಲ್ಲಿ ಸಂಪೂರ್ಣವಾಗಿ ಇದೇ ಥರ ಲೈಟ್ ಹಾಕಿದ್ದಾರೆ. ಥರ ಇದೆ ಒಂದು ಕಸಬಾ ಗ್ರಾಮ ದೇವತೆ ಮತ್ತು ಮಾಚನಹಳ್ಳಿ ಗ್ರಾಮ ದೇವತೆ ಅನ್ನೋದು ಎರಡೂ ಒಂದೇ ದೇವರು. ಬಟ್ ಊರುಗಳು ಮಾತ್ರ ದೇವರುಗಳನ್ನು ಒಂದೇ ಜಾಗದಲ್ಲಿ ತಂದಿಟ್ಟು ಪೂಜೆ ಮಾಡಿ ಅಲ್ಲಿಂದ ಜಾತ್ರಾ ಮಹೋತ್ಸವ ಸ್ಟಾರ್ಟ್ ಆಗುತ್ತೆ. ಅದು ಯಾವ್ಯಾವ ಥರ ಇರುತ್ತೆ, ಆ ಜಾಗ ಎಲ್ಲಿದೆ ಅಂತಲೂ ತೋರಿಸ್ತೀನಿ ಬನ್ನಿ. ದಸರಾ ನಾ ಮೈಸೂರಲ್ಲಿ ನೋಡಬೇಕಂತೆ, ಊರಮ್ಮನ ಹಬ್ಬ ನಮ್ಮ ಹರಿಹರದಲ್ಲಿ ನೋಡಬೇಕಂತೆ. ಬನ್ನಿ ಹೆಂಗಿರುತ್ತೆ ಅಂತ ನೋಡೋಣ. ಸಿಗ್ನಲ್ ಸದ್ಯಕ್ಕಿಲ್ಲ. ಇವತ್ತು ಮಂಗಳವಾರ. ಈ ವಿಡಿಯೋನ ನೀವು ಬುಧ ಮಂಗಳವಾರನೇ ಮಾಡೋಕ್ಕೆ ಕಾರಣ ಏನು ಅಂದರೆ ಊರಮ್ಮಂಗೆ ಸ್ವಲ್ಪ ಪೂಜೆ ಮಾಡಿರ್ತಾರೆ. ಹಾಗೆ ಈ ವಿಡಿಯೋದಲ್ಲಿ ಕೂಡ ಊರಮ್ಮನ ತೋರಿಸೋಣ ಅಂತ ಒಂದು ಪ್ಲ್ಯಾನು. ಇದೇ ಅಮ್ಮನವರ ಮೂಲ ದೇವಸ್ಥಾನ, ಬಟ್ ಅದು ಕ್ಲೋಸ್ ಇದೆ. ನಾವು ಲೇಟಾಗಿ ಬಂದ್ವಾ ಏನು ಬೇಗ ಬಂದ್ವಾ ಗೊತ್ತಿಲ್ಲ, ನೋಡೋಣ. ಆದರೆ ಇದೊಂದು ಫುಟೇಜ್ ಇಲ್ಲಿ ಹಾಕಿರ್ತೀನಿ ನೋಡಿ. ಪಿ ಬಿ ರೋಡಲ್ಲಿ ಹೆಂಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ನೋಡ್ರಿ. ಊರು ತುಂಬ ಬ್ಯಾನರ್ಗಳು, ಅದಿದ್ರೇ ಜಾತ್ರೆ ಅಂತ ಅನ್ಸೋದು. ಬ್ಯಾನರ್ ಇಲ್ಲ ಅಂದರೆ ಮಜಾ ಇರಲ್ಲ. ಅದ್ರ ಪಕ್ಕ ತೋರಿಸೇ ತೋರಿಸ್ತೀನಿ. ಇನ್ನೂ ಏನೇನು ಕೆಲಸಗಳಾಗಬೇಕು ಅಂದರೆ, ಹೊರಗಡೆ ಎಂಟ್ರೆನ್ಸಿಗೆ ಗ್ರಾಮ ದೇವತೆದು ಫ್ಲೆಕ್ಸ್ ಹಾಕಿಲ್ಲ, ಅದೊಂದು ಹಾಕಬೇಕು. ಅದು ಹಾಕಿದ ಮೇಲೆ ಸಂಪೂರ್ಣ ರೆಡಿ ಆಗುತ್ತೆ. ಇವಾಗ ಒಂದು ನೈಂಟಿ ಫೈವ್ ಪರ್ಸೆಂಟ್ ಕೆಲಸ ಆಗಿದೆ. ಇನ್ನೂ ಎಂಟು ದಿನ ಟೈಮ್ ಇದೆ. ಊರಮ್ಮನ ದೇವಸ್ಥಾನಕ್ಕೆ ಹೋಗೋಣ.
ಇನ್ನು ಒಂದು ವೀಕ್ ಕರೆಕ್ಟಾಗಿದೆ. ಒಂದು ವೀಕಲ್ಲೇ ಹರಿಹರ ಫುಲ್ಲು ಅದ್ದೂರಿಯಾಗಿ ರೆಡಿಯಾಗಿರುತ್ತೆ. ಮಾಡಿ ಹಾಕ್ತೀನಿ. ಕಂಪ್ಲೀಟ್ ಆಗಿರೋ ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ, ನೋಡದೇ ಇರೋರಿಗೆ ಶೇರ್ ಮಾಡಿ. ಅಂದರೆ ಮಂಗಳವಾರದ ಪೂಜೆ ಹೆಂಗಿರುತ್ತೆ ಅಂತ ಇವತ್ತು ನೋಡೋಣ.
ಇನ್ನೂ ರೆಡಿ ಆಗಬೇಕು, ರೆಡಿ ಆಗ್ತಾ ಇದೆ. ಇನ್ನೊಂದು ಎರಡು ದಿನ ಕಂಪ್ಲೀಟಾಗಿ ಆಗುತ್ತೆ. ಬನ್ನಿ ಒಳಗಡೆ ದೇವಸ್ಥಾನದಲ್ಲಿ ದೇವ್ರು ಹೆಂಗಿದೆ ನೋಡ್ಕೊಂಬರೋಣ.
ಈ ರೋಡಲ್ಲಿ ಸ್ವಲ್ಪ ಜಲಕ್ಕೆ ಜಾಸ್ತಿ ಇರೋದು, ಯಾಕೆಂದರೆ ಫ್ಲೆಕ್ಸು ಲೈಟಿಂಗ್ಸು ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ದೇವಸ್ಥಾನದ ಎಂಟ್ರೆನ್ಸಲ್ಲಿ ಸ್ವಲ್ಪ ಕೆಲಸ ನಡೀತಿದೆ. ಅದು ಹೆಂಗಿದೆ, ಏನು ಮಾಡ್ತಿದ್ದಾರೆ ಅದೆಲ್ಲದೂ ನೋಡೋಣ ಬನ್ನಿ. ಇವಾಗ ನಾನು ಹೋಗ್ತಿರೋದು ಪಿ ಎಮ್ ಎಚ್ ರೋಡ್ ಅಂತ. M H means Hosapete Mangaluru road ಇದು, ಶಿವಮೊಗ್ಗ ಶಿವಮೊಗ್ಗ ಟು ಹೊಸಪೇಟೆ ರೋಡು. ಒಳಗೆ ಹೋಗೋಣ, ಎಂಟ್ರೆನ್ಸ್ ಅಲ್ಲಿಲ್ಲ, ಈ ಕಡೆಯಿಂದ ಒಳಗೆ ಹೋಗಬೇಕು, ಹೋಗೋಣ. ರೆಡಿ ಮಾಡ್ತಾ ಇದ್ದಾರೆ ಇವಾಗ ಹೊರಗಡೆದೆಲ್ಲ. ಹಟ್ ಇನ್ನು ಏನೇನಾಯ್ತು ರೆಡಿ ಮಾಡೋದು? ಹಾಂ, ಇನ್ನೊಂದು ಎರಡು ಮೂರು ದಿನ ಬೇಕಾ? ಹಾಂ ನೋಡಿ, ಇನ್ನೂ ಕೆಲಸ ನಡೀತಿದೆ. ಇನ್ನೊಂದು ಫಾರ್ಟಿ ಪರ್ಸೆಂಟ್ ಆಗಬೇಕು. ಹೌದಾ ಶಿವು? ಅಮ್ಮ ತಾಯೇ ಕಾಪಾಡಮ್ಮ. ಅಲ್ಲಿ ಮೇನ್ ರೋಡು ಅಂದರೆ ಆ ಕಡೆ ಅಂದರೆ ಕಸಬಾ ಮತ್ತು ಮಾಚನಹಳ್ಳಿ ಎರಡಕ್ಕೂ ಮಧ್ಯೆ ಇರೋ ಜಾಗ ಅಂತಂದರೆ ನಮ್ಮ ಟೆಂಪಲ್ ರೋಡು. ಕರ್ಗಲ್ಲು ಅಂತಾರಲ್ಲ, ಅದು ಇಲ್ಲೇ ಇದೆ ನೋಡಿ. ಇಲ್ಲಿಂದ ಆ ಕಡೆಗೆ ಕಸಬಾ, ಈ ಕಡೆಗೆ ಮಾಚನಹಳ್ಳಿ. ಟೆಂಪಲ್ ರೋಡಲ್ಲಿ ಮೇನಾಗಿ ಇಂಪಾರ್ಟೆಂಟಾಗಿ ಡೆಕೋರೇಷನ್ನ ಜಾಸ್ತಿ ಮಾಡಿರ್ತಾರೆ. ಯಾಕೆ ಅಂದರೆ ಚೌಕಿ ಮನೆ ಇಲ್ಲೇ ಇರೋದು. ಆಮೇಲೆ ಇಲ್ಲಿ ಡಿ ಜೆ ಲೈಟ್ಸ್ ಇರುತ್ತೆ, ಸೌಂಡ್ಸ್ ಇರುತ್ತೆ. ನೈಟ್ ಫುಲ್ಲು ಇಲ್ಲೆಲ್ಲ ಡ್ಯಾನ್ಸು celebration ನು ಜೋರಾಗಿರುತ್ತೆ ನೋಡಿ. ಇನ್ನೂ ರೆಡಿ ಮಾಡ್ತಿದ್ದಾರೆ. ಇದನ್ನೆಲ್ಲ ಇವಾಗಲೇ ನೋಡ್ತಿದ್ರೆ ರೆಡಿ ಆದಮೇಲೆ ಇನ್ನೊಂದು ಮಾ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ, ಅನ್ನಿಸ್ತಿದೆ ನಿಜವಾಗ್ಲೂ. ಪಕ್ಕ ಮಾಡೇ ಮಾಡ್ತೀನಿ. ವೀಡಿಯೋನ ಸಂಪೂರ್ಣವಾಗಿ ನೋಡಿ. ನಾನು ಹೇಳಿದ್ನಲ್ಲ ಚೌಕಿ ಮನೆ ಅಂತ, ಇಲ್ಲೆಲ್ಲ ಫುಲ್ ಒಂದು ಆರ್ಚ್ ಬರುತ್ತೆ ಮೇಲ್ಗಡೆ, ಎಲ್ಲ ಲೈಟಿಂಗ್ಸ್ ಬರುತ್ತೆ, ಒಂದು ಎರಡು ಮೂರು ಅಂತೂ ಸೌಂಡ್ಸ್ ಇದ್ದೇ ಇರುತ್ತೆ ಪಕ್ಕ.
ಇನ್ನೂ ಒಂದು ವಾರಕ್ಕೆಲ್ಲ ರೆಡಿ ಆಗೋವಷ್ಟು ರೆಡಿ ಆಗ್ತಿದೆ. ಆ ಕಡೆಗೆ ಎಂಟ್ರಿ ಇಲ್ಲ, ಇಲ್ಲೇ ವಾಪಸ್ ತಿರ್ಸ್ಕೊಂಡು ಹೋಗ್ಬೇಕು. ಇದು ನೋಡೋಕೆ ಹೊರಗಡೆಯಿಂದ ಹಿಂಗೆ ಕಾಣಿಸುತ್ತಲ್ಲ, ಇದೆಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಬನ್ನಿ ನಾನು ನಿಮಗೆ. ಇದೇ ಚೌಕಿ ಮನೆ. ಇಲ್ಲೇ ಚರ್ಗವನ್ನೆಲ್ಲ ರೆಡಿ ಮಾಡ್ಕೊಂಡು ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿದ್ದಾನೆ ಜಾತ್ರೆಗೆ ಹೋಗೋದು.